ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಇಂಗ್ಲೀಷಲ್ಲಿ ತರಕಾರಿಗಳ ಹೆಸರನ್ನು, ಕನ್ನಡದಲ್ಲಿರೋ ತರಕಾರಿ ಹೆಸರುಗಳನ್ನ ಇಂಗ್ಲೀಷಲ್ಲಿ ಹೇಗೆ ಹೇಳೋದು ಅಂತ ಹೇಳ್ಕೊಡ್ತೀನಿ. ಇದು ಬೂದು ಗುಂಬಳಕಾಯಿ ಅಥವಾ ಬೂದು ಸೋರೆಕಾಯಿ, ಆ್ಯಶ್ ಗಾರ್ಡ್ ಅಂತ ಕರೀತಾರೆ. ಇದನ್ನು ನಾವು ತೊಂಡೆಕಾಯಿ, ಇದಕ್ಕೆ ಐವಿ ಗಾರ್ಡ್ ಅಂತ ಕರೀತಾರೆ. ಹಾಗೆ ಇದು ನಾವು ಜವಳಿಕಾಯಿ ಅಥವಾ ಗೋರಿಕಾಯಿ, ಕ್ಲಸ್ಟರ್ ಬೀನ್ಸ್ ಅಂತ ಕರೀತಾರೆ, ಕ್ಲಸ್ಟರ್ ಬೀನ್ಸ್. ಇದು ಮೂಲಂಗಿ, ರ್ಯಾಡಿಶ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಇದು ಗ್ರೀನ್ ಪೀಸ್, ಹಸಿರು ಬಟಾಣಿ. ಹಸಿರು ಬಟಾಣಿನ ನಾವು ಗ್ರೀನ್ ಪೀಸ್ ಅಂತ ಕರಿತೀವಿ. ಇದು ಸೋರೆಕಾಯಿನ ನಾವು ಬಾಟಲ್ ಗಾರ್ಡ್ ಅಂತ ಕರಿತೀವಿ, ಬಾಟಲ್ ಗಾರ್ಡ್. ಇದು ಸೌತೆಕಾಯಿ, ಸೌತೆಕಾಯಿನ ನಾವು ಕುಕುಂಬರ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಹೀರೆಕಾಯಿನ ನಾವು ರಿಡ್ಜ್ ಗಾರ್ಡ್ ಅಂತ ಕರಿತೀವಿ, ರಿಡ್ಜ್ ಗಾರ್ಡ್. ಹಾಗೆ ಹಾಗಲಕಾಯಿನ ಬಿಟ್ಟರ್ ಗಾರ್ಡ್ ಅಂತ ಕರಿತೀವಿ. ಹಸಿಮೆಣಸಿನಕಾಯಿನ ಗ್ರೀನ್ ಚಿಲ್ಲಿ ಅಂತ ಕರಿತೀವಿ, ಗ್ರೀನ್ ಚಿಲ್ಲಿ. ಬೀನ್ಸ್ನ ನಾವು ಬೀನ್ಸ್ ಅಂತಲೇ ಕರಿತೀವಿ ಅಥವಾ ಹುರುಳಿಕಾಯಿ ಅಂತಲೂ ಕನ್ನಡದಲ್ಲಿ ಕರಿತೀವಿ. ಬದನೆಕಾಯಿನ ನಾವು ಬ್ರಿಂಜಾಲ್ ಅಂತ ಕರಿತೀವಿ. ಟೊಮೆಟೊನ ಟೊಮೆಟೊ ಅಂತಲೇ ಕರೆಯೋದು. ಹಾಗೆ ಎಲೆಕೋಸನ್ನ ನಾವು ಕ್ಯಾಬೇಜ್ ಅಂತ ಕರಿತೀವಿ, ಕ್ಯಾಬೇಜ್. ಬೀಟ್ರೋಟ್ನ ನಾವು ಬೀಟ್ರೋಟ್ ಅಂತಲೇ ಕರಿತೀವಿ. ಹಾಗೆ ಕ್ಯಾರೆಟ್ನ ಕ್ಯಾರೆಟ್ ಅಂತ ಕರಿತೀವಿ. ಇದು ಸಿಹಿ ಕುಂಬಳಕಾಯಿ ಅಥವಾ ಪಂಪ್ಕಿನ್ ಅಂತ ಕರಿತೀವಿ. ಹೀಗೆ ಚಿಕ್ಕ ಚಿಕ್ಕ ಪದಗಳನ್ನು ಹೇಗೆ ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದನೆ ಮಾಡ್ಬೋದು ಅಂತ ನಾನು ಹೇಳ್ಕೊಡೋ ಪ್ರಯತ್ನ ಮಾಡ್ತೀನಿ. ಈ ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್.